ನಮ್ಮಲ್ಲಿ ಯಾವುದೇ ಚುನಾವಣೆ ಬಂದಾದ ಕೂಡಲೇ ಬಿಜೆಪಿಗೆ ಅಧಿಕಾರಕ್ಕೆ ಬಂತು ಅಂದರೆ ನಾವು 400 ಬಾರ್ ಅಂತ ಹೇಳಿದ್ರೆ ಸಂವಿಧಾನನ ಬದಲಾಯಿಸ್ಬಿಡ್ತೀವಿ ಅಂತ ಹೇಳಿದ್ರೆ, ಯಾರೋ ಒಂದು ಹೇಳಿಕೆ ಕೊಟ್ಟು ಅಂತ ಹೇಳಿದ್ರೆ ಓ ಇವರು ಸಂವಿಧಾನನ ಬದಲಾಯಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಆದರೆ ಅಂಬೇಡ್ಕರ್ ಅವರು ರಚನೆ ಮಾಡಿರುವಂತಹ ಸಂವಿಧಾನದ ಮೂಲ ಪ್ರತಿ ಕ್ಯಾಲಿಗ್ರಫಿನಲ್ಲಿದೆ. ಆ ಪ್ರತಿಯನ್ನು ನೀವು ನೋಡಿದ್ರೆ, ಅಂಬೇಡ್ಕರ್ ಅವರು ರಚನೆ ಮಾಡಿರುವಂಥ ಸಂವಿಧಾನ ನೋಡಿದ್ರೆ, ಅವರ ಒಂದು ರಚನೆ ಮಾಡಿರುವಂಥ ಸಂವಿಧಾನದಲ್ಲಿ ಈ ಭಾರತೀಯತೆ ಅನ್ನೋದು, ಇಂಡಿಯನ್ ಈಥೋಸ್ ಅನ್ನೋದು, ಭಾರತದಲ್ಲಿರುವಂಥ ಈ ಮೂಲ ಏನು ನಮ್ಮ ಈ ಪುರಾಣ ಪುಣ್ಯಕಥೆಗಳಿದೆ, ಅದರಿಂದ ಎಷ್ಟು ಇನ್ಸ್ಪೈರ್ ಆಗಿ ಆ ಸಂವಿಧಾನವನ್ನು ರಚನೆಯನ್ನು ಮಾಡಿದರೆ, ಅದನ್ನು ಮುರಿದಂಥವ್ರು ಯಾರು, ಅದನ್ನು ಬದಲಾಯಿಸ್ಲಿಕ್ಕೆ ಹೋದಂಥವ್ರು ಯಾರು, ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ನ ಚೇಂಜ್ ಮಾಡ್ಲಿಕ್ಕೆ ಹೊರಟವ್ರು ಯಾರು, ಅದು ಕಾಂಗ್ರೆಸ್ಸಿಗರು ಅನ್ನೋದು ನಮಗೆ ಅರ್ಥವಾಗುತ್ತೆ. ನೀವು ಆ ಕ್ಯಾಲಿಗ್ರಫಿಲಿ ಬರೆದಿರುವಂಥ ಸಂವಿಧಾನ ನೋಡಿದರೆ ಆ ಸಂವಿಧಾನದಲ್ಲಿ ರಾಮಾಯಣ, ಮಹಾಭಾರತದ ವೇದ ಉಪನಿಷತ್ತಿನ ನಿದರ್ಶನಗಳು ಬರ್ತವೆ, ಕೋರ್ಟ್ ಬಳ ಬರ್ತವೆ. ಪಾರ್ಲಿಮೆಂಟಲ್ಲಿ ಇವತ್ತೂ ಕೂಡ ನೀವು ಹೋಗಿ ಸ್ಪೀಕರ್ ಚೇರ್ನಲ್ಲಿ ಅಲ್ಲಿಗೆ ಹೋಗಿ ನೀವು ಎಂಟ್ರಾಗಿ ಅಲ್ಲಿ ಹೋಗಿ ನೋಡಿದ ಕೂಡಲೇ ಧರ್ಮಚಕ್ರ ಪ್ರವರ್ತನಾಯ ಅಂತೇಳಿ ಹೇಳ್ಬಿಟ್ಟು ಅದರಲ್ಲಿ ಬರೆದಿದೆ. ನಮ್ಮ ಇಂಡಿಯನ್ ಈಥೋಸಿಂದ, ನಮ್ಮ ಮೈಥಾಲಜಿಯಿಂದ, ನಮ್ಮ ಪುರಾಣ ಪುಣ್ಯಕಥೆಗಳಿಂದ ಇನ್ಸ್ಪೈರ್ ಆಗಿರುವಂಥದ್ದು. ಹಿಂದೆನೂ ಕೂಡ ದೂರದರ್ಶನಲ್ಲಿ ಅಲ್ಲಿ ಒಂದು ಲೋಗದ ಕೆಳಗಡೆ ಬಂತು ಅಂದ್ರೆ ಸತ್ಯಂ ಶಿವಂ ಸುಂದರಂ ಅಂತ ಬರ್ತಾ ಇತ್ತು. ಎಲ್ಲದೂ ಇತ್ತು. ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ಭಾರತೀಯತೆ ಅನ್ನೋದು ಈ ದೇಶದ ನೆಲ ಜಲ ಧರ್ಮ ಏನಿದೆಯಲ್ಲ ಅದು ಪ್ರತಿಬಿಂಬಿತವಾಗಿದೆ ಅದರೊಳಗಡೆ. ಆದರೆ ಅದೇ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದ ಪ್ರಿಯಾಂಬಲನ್ನು ಬದಲಾಯಿಸಿದ್ದು, ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನದಲ್ಲಿ ಅವರು ಹಾಕಿಕೊಟ್ಟಂತಹ ಮೇಲ್ಪಂಕ್ತಿಗಳಿದ್ದು ಅವು ಯಾವುದನ್ನು ಅವರು ಬದಲಾಯಿಸಬಾರ್ದು ಅಂತಿದ್ರು ಅದನ್ನು ಬದಲಾಯಿಸಿದವರು ಯಾರಪ್ಪ ಅಂತ ಹೇಳಿದ್ರೆ ಅದು ಇಂದಿರಾ ಗಾಂಧಿಯವರು ಮತ್ತು ಈ Emergency ಅನ್ನೋದು. ಅದಕ್ಕೋಸ್ಕರವಾಗಿ ಇದ್ರ ಬಗ್ಗೆ ಒಂದು ಆಳವಾದಂಥ ಅಧ್ಯಯನ ನಮಗೆ ಬೇಕಾಗುತ್ತೆ.